ಜಗಜೀವನ್ ರಾಮ್ ಮಕ್ಕಳು ತಗೊಳ್ತಾ ಇಲ್ಲ, ಅಥವಾ ಮೊಮ್ಮಕ್ಕಳು ತಗೊಳ್ತಾ ಇಲ್ಲ, ಇನ್ನೊಬ್ರು ತಗೊಳ್ತಾ ಇಲ್ಲ. ಎಲ್ಲರಿಗೂ ಯಾವಾಗಲೂ ಅಷ್ಟೇ, ಒಂದು ಕಾನೂನು ಮಾಡುವಾಗ ಒಬ್ಬ ಮುತ್ಸದ್ದಿಯ ಕಣ್ಣಲ್ಲಿ ಏನಿರ್ತದೆ ಅಂದ್ರೆ, ಅವನು ತನ್ನ ತನ್ನ ದೃಷ್ಟಿಯನ್ನು ಮಾತ್ರ ಇಟ್ಕೊಂಡು ಕಾನೂನು ಮಾಡೋದಿಲ್ಲ. ಅವನು ಇಡೀ ಸಮಸ್ತ ಸಮಸ್ತ ಜನತೆಯ ಒಂದು ದೃಷ್ಟಿಯನ್ನ, ಹಸಿವು, ಬಡತನ, ನಿರುದ್ಯೋಗ, ಮತ್ತೊಂದು ಮಗದೊಂದು ಎಲ್ಲವೂ ಅವನ ಕಣ್ಣು ಮುಂದೆ ಬಂದಾಗ ಅವನು ಈ ಒಂದು ಕಾಯ್ದೆ ಬೇಕು ಅಂತೇಳಿ ಬಯಸಿದಾಗ ಅಂತ ಕಾಯ್ದೆಗಳು ನಮ್ಮ ದೇಶದಲ್ಲಿ ಬಂದಿವೆ. ಈಗ ಉದಾಹರಣೆಗೆ ನೀವು ಹೇಳ್ಬೋದು, ಜೀತ ವಿಮುಕ್ತ ಕಾಯ್ದೆ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜನ್ಮದ ದಿನದಂದು ಏನಿವತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಸಭೆಯಲ್ಲಿ ವೇದಿಕೆ ಮಲ್ಕೇಶ್ ಬಾಬು ಅವರೇ, ಮಂಜುನಾಥ್ ಗೌಡ್ರೆ, DC ಅವರಾಗಿರ್ತಕ್ಕಂಥ ಗುರುದರ್, ತಾವು ವಿಚಾರಗಳನ್ನ ನಮಗೆ ಏನಾಗ್ತದೆ, ಕೆಲವು ಸತಿ ನಾವು ಓದೋದು ಕಮ್ಮಿ. ಇಂಥ ಸಂದರ್ಭದಲ್ಲಿ ಉಪನ್ಯಾಸಕ ಅಂತ ಹೇಳಿದಾಗ ನಾವು ಮಾತಾಡಿ ಹೊರಟು ಬಿಡ್ತೀವಿ, ನಾವು ಸಿಗೋದಿಲ್ಲ. ಅದಕ್ಕೆ ನಾ ಹೇಳ್ದೆ, ಇಲ್ಲ ನಾವು ತಿಳ್ಕೊಳ್ಬೇಕಾಗ್ತದೆ, ಅದಕ್ಕೆ ಉಪನ್ಯಾಸವನ್ನ ಫಸ್ಟ್ ಇಟ್ಟುಬಿಡ್ರಿ, ತಿಳ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿ ಬಹಳ ಅದ್ಭುತವಾಗಿ ಕೆಲವು ವಿಚಾರಗಳನ್ನ, ಅದ್ರ ಜೊತೆಗೆ ಬೇಡಿಕೆಗಳನ್ನ, ಅದ್ರ ಜೊತೆಗೆ ನಿಮ್ಮ ಬಂಗಾರಪ್ಪಾಜಿಯವರ ತತ್ವ ಸಿದ್ಧಾಂತವನ್ನ ಇವತ್ತು ಹೇಳಿದಿರಿ. ಬಹಳ ಸಂತೋಷನೂ ಕೂಡ ಆಗ್ತದೆ. ಮೊದಲನೇದಾಗಿ ನಾನು ಶುರು ಮಾಡೋಕ್ಕಿಂತ ಮುಂಚೆ ಕುಸಣ್ಣವರೇ, ನಾನು ನಮ್ಮ ಅಪ್ಪವ್ರು ಆಗ್ಬೇಕಂತ ನಾನು ಅರ್ಜಿ ನನ್ನ ಲೈಫಲ್ಲಿ ಹಾಕೇ ಇಲ್ಲ. ಸೊ ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ಯಾಕೆಂದ್ರೆ ನನಗೆ ಆಗ್ಲೇ ಪುಣ್ಯದ ಭಾಗ್ಯ ಸಿಕ್ಕಿದೆ, ನಮ್ಮ ಅಪ್ಪವ್ರ ಮಗ ಆಗಿ ಬಂಗಾರಪ್ಪವ್ರ ಮಗನಾಗಿದ್ದೀನಿ. ಅದು ಈ ಅರ್ಜಿಗಿಂತಲೂ ಬಹಳ ಸ್ಟ್ರಾಂಗ್ ಅದು. ಆಮೇಲೆ ಉತ್ತರ ಕೊಡ್ತೇನೆ. ಬಹಳ ಸಂತೋಷ ಆಗುತ್ತೆ, ಬಟ್ ಕ್ಷಮೆನೇ ಇರಲಿ, ಯಾಕೆಂದ್ರೆ ಕೆಲಸದ ಒತ್ತಡದ ಮೇಲೆ ನಾನು ಲೇಟ್ ಆಗೋದಿಲ್ಲ. ಯಾರೇ ಕಾರಣಕ್ಕೂ ನನಗೆ ಅದು ಅಭ್ಯಾಸ ಇಲ್ಲ. ನನಗೆ ಎಲ್ಲಾ ಕೆಲಸನೂ ಒಪ್ಕೊಂಡ್ಬಿಡ್ತೀನಿ, ಅದೊಂದು ಬೇರೆ ಪ್ರಾಬ್ಲಮ್. ಬರೀ ಒಂದೇ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗ್ತದೆ. ನಾನು ಏನಾದ್ರು ಈಗ ಬರ್ಲೇ ಇಲ್ಲ ಅಂದ್ರೆ ಈ ಮಾತುಗಳು ಮತ್ತೆ ಈ ಕೇಳ್ತಕ್ಕಂಥ ಪುಣ್ಯ ಭಾಗ್ಯ ಸಿಗ್ತಿರ್ಲಿಲ್ಲ. ಕಾಯೋದೊಂದು ಸಮಸ್ಯೆ ನಿಮಗೆ ಆಗಿರ್ಬೋದು, ಅದರ ಕಾಯಿಸ್ತಕ್ಕಂಥ ಉದ್ದೇಶ ನನ್ಗೆ ಯಾವತ್ತೂ ಕೂಡ ಇರಲ್ಲ. ಅದು ಯಾರಿಗೂ ಕೂಡ ಇರೋದಿಲ್ಲ ಸ್ವಾಭಾವಿಕವಾಗಿ. ಕೆಲವರಿಗೆ ಇರ್ಬೋದೇನೋ ಗೊತ್ತಿಲ್ಲ, ನನಗಂತೂ ಇಲ್ಲ. ಯಾಕೆಂದ್ರೆ ನೀವು ಆ ಹಿಂದಿನ ಒಂದು ನೋವನ್ನ ಏನಿದೆ ಅದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಹಂಚ್ಕೊಳ್ಳದೆ ಇರಬಹುದು. ಇವತ್ತು ನಾನು ಹೆಚ್ಚು ಬಾಬು ಜಗಜೀವನ್ ರಾಮ್ ಬಗ್ಗೆ ಹೆಚ್ಚು ನಾನು ಮಾತಾಡೋದಿಲ್ಲ. ಯಾಕಂದ್ರೆ ಎಲ್ಲ ವಿಚಾರಗಳನ್ನ ನಾನು ಸ್ವಲ್ಪ ಒಂದು ನಾಲ್ಕು ಮಾತಾಡೋನಿದ್ದೆ, ಅದನ್ನೆಲ್ಲದೂ ಕೂಡ ನೀವು ಮಾತಾಡ್ಬಿಟ್ರಿ ಯಾವ ರೀತಿ ಈ ದೇಶಕ್ಕೆ. ಮತ್ತೆ I think ಅವರು ಬಡತನ ಬಡತನ ಅಂದ್ರೆ ನೋಡಿ, ಅವರು ಬಡತನ ಇದ್ರೂ ಕೂಡ ಇವಾಗೆಲ್ಲ ಯಾರೋ ಮಂತ್ರಿಗಳು ಒಂದ್ ವರ್ಷ ಆಗ್ಬಿಟ್ರೆ ಸಾಕು ಮಹಾರಾಜ ಆಗ್ಬಿಡ್ತಾರೆ. ಆದ್ರೆ 30-32 ವರ್ಷ ಅವರು ಈ ದೇಶದ ಮಂತ್ರಿಗಳಾಗಿನೂ ಕೂಡ ಬಡತನದಲ್ಲೇ ಆ ಜೀವನವನ್ನ ಸಾಗಿಸಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಕಮಿಟ್ಮೆಂಟ್ ಇರ್ಬೋದು ಅವರಿಗೆ ಅವರ ಸೇವೆಗೆ ಅನ್ನೋದನ್ನ ಬಹಳ ಅದ್ಭುತವಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಇವತ್ತು ಏನಾದ್ರೂ ಇಲ್ಲ, ಒಬ್ರು ನಾವು ಕಾರ್ಪೊರೇಟರ್ ಆದ್ರೆ ಸಾಕು, ನೆಕ್ಸ್ಟ್ ನಮ್ಮ ಕಲರ್ ಬದಲಾವಣೆ ಆಗ್ಬಿಡ್ತದೆ. ಇಲ್ಲ ಅಂತ ಹೇಳಲ್ಲ, ಆ ಉದಾಹರಣೆನೂ ಕೂಡ ನಾನು ಕೊಡ್ಬೋದು. ಆದ್ರೆ ಇವರ
ಸಮತಾವಾದಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸದೃಢ ನವ.